ಬಂಗಾರಪೇಟೆ ತಾಲೂಕಿನ ಮುದುಗುಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನವೀಕರಣಗೊಂಡಿರುವ ಶಾಲೆಯ ಉದ್ಘಾಟನೆ. ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಹಳೆಯ ವಿದ್ಯಾರ್ಥಿಗಳಿಂದಲೇ ಗ್ರಾಮದ ಶಾಲೆ ನವೀಕರಣಗೊಂಡ ಶಾಲೆಯನ್ನ ಅದೇ ಗ್ರಾಮದ ಮಕ್ಕಳಿಗಾಗಿ ಉದ್ಘಾಟಿಸುತ್ತಿರು ವಿಭಿನ್ನ ಕಾರ್ಯ ಇದು ಎಂದು ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಹೇಳಿದರು. ನಾನು ಉದ್ಘಾಟಿಸುವ ಮತ್ತು ಲೋಕಾರ್ಪಣೆ ಮಾಡುವ ಶೇಕಡಾ ತೊಂಬತ್ತೊಂಬತ್ತು ಶೇಕಡಾ ಸರ್ಕಾರಿ ಕಾರ್ಯಕ್ರಮದ ಕಟ್ಟಗಳಾಗಿರುತ್ತವೆ. ಈ ಶಾಲೆಯಲ್ಲೇ ಹಾಡಿ, ನಲಿದು, ಓದಿ ಬೆಳೆದಂತ ಮಕ್ಕಳು ಇವತ್ತು ಸಮಾಜದಲ್ಲಿ ಅತ್ಯುನ್ನತ ಸ್ಥಾನಗಳಿಸಿದ ಮೇಲೆ ನಮ್ಮ ಗ್ರಾಮದ ಶಾಲೆಗೆ ಏನಾದರೂ ಮಾಡಬೇಕು ಎಂಬ ಆಸೆಯನ್ನೇ ಗುರಿಯಾಗಿಸಿ ಕಟ್ಟಿದ ನೂತನ ಕಟ್ಟಡ ಇಂದು ನನ್ನ ಕೈಯಲ್ಲಿ ಉದ್ಘಾಟಿಸುವ ಅವಕಾಶ ನನಗೆ ದೊರೆತಿದ್ದು ನನ್ನ ಭಾಗ್ಯ. ಸಾಮಾನ್ಯವಾಗಿ ಜನರು ತಾವು ಹತ್ತಿದ ಏಣಿಯನ್ನ ಹೊದೆಯೋದೇ ಜಾಸ್ತಿ, ಆದರೆ ಈ ವಿದ್ಯಾರತ್ನಗಳು ಈ ಗ್ರಾಮದ ಸುತ್ತಮುತ್ತಲಿನ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಎಂದು ಶಾಲೆ ಕಟ್ಟಿದ್ದಾರೆ. ಈ ಮುದಗುಳಿ ಗ್ರಾಮದ ಮಕ್ಕಳು ಮೊದಲಿನಿಂದಲೂ ಓದಿನಲ್ಲಿ ಆಸಕ್ತಿ ಇರುವ ಮಕ್ಕಳ ಶಾಲೆ ಎಂದೇ ಪ್ರಸಿದ್ಧಿ. ಹಾಗಾಗಿ ನಲವತ್ತೆಂಟು ಮಕ್ಕಳಿಗೆ ಇಲ್ಲಿ ಐದು ಜನ ಶಿಕ್ಷಕರು ಇದ್ದಾರೆ ಎಂದು ಹೇಳಿದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಇಷ್ಟೇ.
ಕಲಿಸಿದ್ದಾರೆ ಶಿಕ್ಷಕರು. ಈ ಶಾಲೆಯ ಅಭಿವೃದ್ಧಿಗೆ ನಮ್ಮ ಮಾನ್ಯ ಶಾಸಕರು ಅಭಯ ಹಸ್ತವನ್ನು ನೀಡಿದ್ದಾರೆ. ಮತ್ತೆ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಮಾನ್ಯ ಶಾಸಕರು ಯಾವಾಗಲೂ ಕೂಡ ಹತ್ತಿರದಲ್ಲಿದ್ದಾರೆ. ನಮ್ಮ ಶಿಕ್ಷಣ ಕ್ಷೇತ್ರದ ಬಂಧುಗಳು ಅಂತ ಕೂಡ ಹೇಳ್ಬೋದು ನಾವು. ಶಿಕ್ಷಕರ ಶಿಕ್ಷಕರ ಒಳಿತಿಗಾಗಿ ಅವರು ಸದಾ ಹಸನ್ಮುಖಿಗಳಾಗಿ ನಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಕೊಡ್ತಿದ್ದಾರೆ. ಈ ಒಂದು ನವೀಕೃತ ಕಟ್ಟಡವನ್ನ ಮಕ್ಕಳು ಒಳ್ಳೆಯ ರೀತಿಯಲ್ಲಿ ಬಳಸಿಕೊಂಡು ಮುಂದಿನ ದಿನಗಳಲ್ಲಿ ಇಲ್ಲಿ ಕಂಪ್ಯೂಟರ್ ಶಿಕ್ಷಣವನ್ನು ಕೂಡ ಒದಗಿ ಒದಗಿಸಿಕೊಡ್ಲಿಕ್ಕೆ ನೆರವನ್ನ ಗ್ರಾಮಸ್ಥರು ಮತ್ತು ದಾನಿಗಳು ಕೊಡ್ಲಿ, ಹಳೆಯ ವಿದ್ಯಾರ್ಥಿಗಳು ಕೊಡ್ಲಿ ಅಂತ ಕೇಳ್ತಾ, ಈ ಒಂದು ಸಂದರ್ಭದಲ್ಲಿ ಈ ಒಂದು ಮುದುಗುಳಿ ಶಾಲೆಯ ಮಕ್- ಮಕ್ಕಳ ಭವಿಷ್ಯ ಮತ್ತಷ್ಟು ಉಜ್ವಲವಾಗಲಿ ಅಂತ ತಿಳಿಸ್ತಾ, ಅವಕಾಶಕ್ಕೆ ವಂದಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಟೀಚರ್ಸ್ ಈ ಮಾತನ್ನ ಹೇಳಿಸ್ತೇನೆ ಏನಪ್ಪ ಅಂದ್ರೆ, ಈ ಮಕ್ಕಳಿಗೆ ವಿದ್ಯೆ ಕಲ್ಸ್ಕೊಟ್ರೆ ಅವ್ರು ನಿಮ್ಮನ್ನು ಸ್ಮರಿಸ್ತಾರೆ. ಅಂತ ಕೆಲಸವನ್ನು ತಾವು ಮಾಡಬೇಕು ಅಂತ ಹೇಳಿ ತಮ್ಮ ಕಿವಿ ಮಾತನ್ನು ಹೇಳಿ, ಕಾರ್ಯಕ್ರಮ ಅಂದ್ರೆ ಕೂಡ ಬೆಂಗಳೂರು ಪ್ರೋಗ್ರಾಮ್ ಇತ್ತು. ಆದ್ರೆ ನಮ್ಮ ಸಹದೇವರು, ನಟರಾಜಣ್ಣವರು ಬಂದು ಕರೆದಾಗ ಇಲ್ಲ ಅಂತ ಹೇಳಕ್ ಮನಸ್ಸು ಬರ್ಲಿಲ್ಲ. ಯಾಕೆಂದ್ರೆ ಒಳ್ಳೆ ಕೆಲಸ, ಇವರು ಏನು ಮಾದರಿಯಾಗಿದ್ದಾರೆ. ಇವರನ್ನು ನೋಡಿ ಮುಂದೆ ಬೇರೆ ಗ್ರಾಮಗಳು ನಾಚಿಕೆ ಆಗ್ಬೇಕು ಓದತ್ತ ವಿದ್ಯಾರ್ಥಿಗಳಿಗೆ. ಈ ಒಂದು ಸರ್ಕಾರ ಎಲ್ಲ ಮಾಡ್ಲಿಕ್ಕಾಗೋದಿಲ್ಲ, ಸರ್ಕಾರದೊಟ್ಟಿಗೆ ನಾವು ಕೈ ಜೋಡಿಸ್ಬೇಕು. ಕೈ ಜೋಡಿಸಿದ್ರೆ ಮಾತ್ರನೇ ಇಂಥ ಗ್ರಾಮಗಳ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಈ ಕಾರ್ಯಕ್ರಮವನ್ನ ಹಳೆ ವಿದ್ಯಾರ್ಥಿಗಳು ಮಾಡಿದ್ದಾರೆ. ಬಹುಶಃ ಯಾರ್ಯಾರು ಸಹಾಯ ಮಾಡಿ ಆ ಮಕ್ಕಳಿಗೆ ವಿದ್ಯಾದಾನಕ್ಕೆ ಸಹಕಾರ ಕೊಟ್ಟಿದ್ದೀರಿ, ನಿಮ್ಮೆಲ್ಲ ಕುಟುಂಬಗಳಿಗೆ ನಿಮಗೆ ಭಗವಂತ ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಆಯುಷ್ ಎಲ್ಲವನ್ನೂ ನೀಡಲಿ ಅಂತೇಳಿ ಆ ಭಗವಂತನ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅನೇಕ ಕಾರ್ಯಕ್ರಮಗಳನ್ನು ನೋಡುತ್ತೇವೆ. ಎಲ್ಲಾ ಕಾರ್ಯಕ್ರಮಗಳು ಕೂಡ ಶೇಕಡ ತೊಂಬತ್ತೊಂಬತ್ತರಷ್ಟು ಸರ್ಕಾರಿ ಹಣದ ಕಾರ್ಯಕ್ರಮಗಳೇ. ಆದ್ರೆ ಈ ಒಂದು ಕಾರ್ಯಕ್ರಮ ಬಹಳ ವಿಭಿನ್ನವಾಗಿರ್ತಕ್ಕಂಥ, ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿ ಇವತ್ತು ಅತ್ಯುನ್ನತ ಪದವಿಯನ್ನು ಪಡೆದಿರ್ತಕ್ಕಂಥ ಹಳೆ ವಿದ್ಯಾರ್ಥಿಗಳು ಸೇರ್ಕೊಂಡು ನಮ್ಮ ಗ್ರಾಮದ ಮಕ್ಕಳ ಭವಿಷ್ಯಕ್ಕಾಗಿ ಇರಲಿ, ನಮ್ಮ ನೆನಪುಗಳು ಕೂಡ ಸದಾ ಗ್ರಾಮದೊಟ್ಟಿಗೆ ಇರಲಿ ಅನ್ನೋ ಉದ್ದೇಶದಿಂದ ಇವತ್ತು ಮುದುಗುಳಿ ಗ್ರಾಮದಲ್ಲಿ ಹಳೆ ವಿದ್ಯಾರ್ಥಿಗಳೆಲ್ಲ ಸೇರ್ಕೊಂಡು ಇವತ್ತು ನವೀಕರಣವನ್ನ ಯಾವುದೇ ಇಂಜಿನಿಯರ್ ಇಲ್ಲದೆ ತಮ್ಮದೇ ಉಸ್ತುವಾರಿಯಲ್ಲಿ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಎಲ್ಲ ಹಳೆ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಡಾಕ್ಟರ್ ಮಂಜುಳಮ್ಮ, ಡಾಕ್ಟರ್ ರವಿಚಂದ್ರ ಮತ್ತು ಎಲ್ಲ ಸ್ನೇಹಿತರಿಗೂ ಸರ್ಕಾರದಿಂದ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದ್ರೆ ಸಾಮಾನ್ಯವಾಗಿ ಜನ ನಾವು ಬೆಳೆದ ನಂತರ ಏಣಿಯನ್ನು ಒದೆಯವರೇ ಹೆಚ್ಚು. ಆದರೆ ಬೆಳೆದ ನಂತರ ನನ್ನ ಊರು, ನನ್ನ ಗ್ರಾಮ, ನನ್ನ ಶಾಲೆ, ನನ್ನ ಗುರುಗಳು ಅಂತ ಹೇಳಿ ಆ ಗ್ರಾಮಕ್ಕೆ ಸೇವೆ ಮಾಡ್ತಾರಲ್ಲ, ಇದು ಬಹಳಷ್ಟು ವಿರಳದಲ್ಲಿ ವಿರಳ. ಬಹುಶಃ ಈ ತಾಲೂಕಿನಲ್ಲಿ ಇದೊಂದು ಮಾದರಿ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ನೋಡಿದೆ ನಾನು, ಕಳೆದ ಹಲವು ಬಾರಿ ಬಂದಾಗ ಕೂಡ ಈ ಗ್ರಾಮಸ್ಥರು ಶಾಲೆ ಶಿಥಿಲವಾಗಿದೆ ಅಂತ ಹೇಳಿದಾಗ ಒಂದು ಹೊಸ ಕಟ್ಟಡವನ್ನು ಹಾಕೊಟ್ಟೆ. ಅದರೊಟ್ಟಿಗೆ ಇವತ್ತು ಈ ಎರಡೂ ಬಿಲ್ಡಿಂಗ್ ಸೇರ್ಕೊಂಡ್ರೆ ಬಹುಶಃ ನಲವತ್ತೆಂಟು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಇವತ್ತು ಅನುಕೂಲ ಆಗಿದೆ. ನಾನು ಬರ್ತಾ ಮಕ್ಕಳನ್ನ ಕೇಳಿದೆ, ಸಾಮಾನ್ಯ ಶಾಲೆ ಸಣ್ಣ ಮಕ್ಕಳು ಕೇಳಿದ್ರೆ ಮೊಟ್ಟೆ ಕೊಡ್ತಾ ಇದಾರ, ಹಾಲು ಕೊಡ್ತಾ ಇದಾರ, ಸತ್ಯ ಹೇಳ್ಬಿಡ್ತಾರ ಅವ್ರು. ಯಾಕೆಂದ್ರೆ ಪುಟ್ಟ ಮಕ್ಕಳಿಗೆ ಸುಳ್ಳು ಹೇಳುವಂತ ಕಲೆ ಅವ್ರು ಇರೋದಿಲ್ಲ. ಈ ಬಂದು ಮಕ್ಕಳು ವಿಚಾರಿಸಿದೆ, ಮಕ್ಕಳ ಲವಲವಿಕೆಯಿಂದ ಎಲ್ಲ ಒಗ್ಗಟ್ಟಾಗಿ ಒಂದೇ ಸ್ಲೋಗನ್ನಲ್ಲಿ ಮೊಟ್ಟೆ ಕೊಡ್ತಾರ, ಎಸ್ ಅಲ್ಲ ಮಕ್ಕಳ ಅಲ್ಲ ಅದು ಹಾಗೆ ಇದೇ ಒಂದು ಈ ಮಕ್ಕಳಿಗೂ ಈ ಎಂ ಎಲ್ ಎಗೂ ಅವಿನಾಭಾವ ಸಂಬಂಧ ಎಲ್ಲ ಕಡೆ. ನನಗೆ ದೊಡ್ಡವರಿಂದ ಹೆಚ್ಚು ಪ್ರೀತಿ ಮಾಡೋ ಮಕ್ಕಳೇ. ದೊಡ್ಡವ್ರಿಗೆ ಬಹಳ ಡಿಮ್ಯಾಂಡ್ ಜಾಸ್ತಿ, ಒಂದು ಮಾಡಲಿಲ್ಲ ಅಂದ್ರೆ ನಾ ಕೊಡ್ತೀನಿ ಎಂ ಎಲ್ ಎ ಕೊಡ್ತಾರ.
ಅದು ಮಕ್ಕಳ ಭಾವನೆ ಇಲ್ಲ. ಹಾಗಾಗಿ ಈ ಮಕ್ಕಳು ಇವತ್ತು ಈ ಶಾಲೆಯಲ್ಲಿ ಬಹಳ ಚಟುವಟಿಕೆಯಿಂದ ಇದ್ದಾರೆ. ಹಾಗಾಗಿದೆ ಇವತ್ತು ನಲವತ್ತೆಂಟು ಜನಕ್ಕೆ ನಿಮ್ಮ ಶಾಲೆಗೆ ನಾವು ಐದು ಟೀಚರ್ಸ್ ಅನ್ನು ಕೊಟ್ಟಿದ್ದೇವೆ. ನೀವು ನೋಡ್ಬೋದು, ಇವತ್ತು ಪ್ರೈವೇಟ್ ಶಾಲೆಗಳಲ್ಲಿ ಇನ್ನೂರು ಜನ ಇದ್ರು ಕೂಡ ಐದೇ. ನಮ್ಮಲ್ಲಿ ಇವತ್ತು ನಲವತ್ತೆಂಟು ಮಕ್ಕಳಿಗೆ ಐದು ಜನ ಉಪಾಧ್ಯಾಯರನ್ನು ಕೊಟ್ಟಿದ್ದೇವೆ. ಯಾಕಂದ್ರೆ ನಿಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಸಂತೋಷ ಆಗುತ್ತೆ. ಇವತ್ತು ಏ ನವೀಕರಣವನ್ನು ಮಾಡಿ ಮುತುವರ್ಜಿದ ಎಲ್ಲ ಸ್ವಂತ ಖರ್ಚು ಹಾಕೊಂಡು ನಮ್ಮನ್ನು ಸ್ವಾಗತ ಮಾಡಿ. ಅದು ಎರಡು ಅರ್ಥ ಇದೆ. ವಿಜೇತ ಕಾಲೇಜು ಸೇರಿಸಿಬಿಟ್ಟಿನಿ ನಾವು ಹಾಗಲ್ಲ, ಎಲ್ಲ ಕೂಡ ತಮಾಷೆಗೆ ಹೇಳ್ತೀನಿ. ಆದ್ರೆ ಅವ್ರಿಗೆ ಗೊತ್ತಿದೆ ಎಸ್ ಎನ್ ನಾರಾಯಣ ಸರ್ ಇವತ್ತು ಮಾತು ಕೊಟ್ಟು ಇತಿಹಾಸ ತಪ್ಪಿದ್ದಿಲ್ಲೇ ಇಲ್ಲ. ಎರಡು ಬಾರಿ ರಸ್ತೆ ಮಾಡಿಸಿದ್ದೇನೆ, ಗ್ರಾಮ ಪೂರ್ತಿ ಸಿಮೆಂಟ್ ರಸ್ತೆ ಹಾಕಿದ್ದೇನೆ, ಆರು ಫಿಲ್ಟರ್ ಕೊಟ್ಟಿದ್ದೇನೆ, ಐಮಾಸ್ ಲೈಟ್ ಕೊಟ್ಟಿದ್ದೇನೆ. ಈಗಲೂ ಕೂಡ ಮತ್ತೆ ಹತ್ತು ಲಕ್ಷ ರೂಪಾಯಿಗಳನ್ನ ಆ ಕಡೆ ಸಿಮೆಂಟ್ ರಸ್ತೆ ಉಳಿದಿದ್ದಾರೆ ಹೇಳಿದಾಗ ಅದನ್ನು ಹಾಕಿದ್ದೆ. ನನ್ನ ಉದ್ದೇಶ ಏನಪ್ಪಾ ಅಂದ್ರೆ ಗ್ರಾಮಗಳ ಅಭಿವೃದ್ಧಿ ಆಗಬೇಕು. ಗ್ರಾಮಗಳ ಅಭಿವೃದ್ಧಿ ಆದ್ರೆ ಅಲ್ಲಿನ ಮಕ್ಕಳು ಇವತ್ತೇನು ಪ್ರೈವೇಟ್ ಶಾಲೆ ವ್ಯಾಮೋಹವನ್ನು ತೊರೆದು ಸರ್ಕಾರಿ ಶಾಲೆಯಲ್ಲಿ ಓದುವಂತರಾಗಬೇಕು. ಇವತ್ತು ನೋಡಿ, ಬಹಳಷ್ಟು ಈ ವೇದಿಕೆ ಅಂತಕ್ಕಂಥ ಎಲ್ಲ ಕೂಡ ಸರ್ಕಾರಿ ಶಾಲೆ ಓದತಕ್ಕಂಥವರೇ ಇಲ್ಲ ನಾವು. ಅದೇ ಅಣ್ಣ, ನಾನೊಂದು ಗೌರ್ಮೆಂಟ್ ಸ್ಕೂಲ್ ಏನಪ್ಪ ಅಲ್ವಾ? ನೋಡಿ, ಸಹದೇವ ಸ್ಕೂಲ್ ಅದು. ಹೀಗಾಗಿ ಸರ್ಕಾರಿ ಶಾಲೆ ಓದ್ತಕ್ಕಂಥ ಮಕ್ಕಳಿಗೆ ಪ್ರಪಂಚ ಜ್ಞಾನ ಗೊತ್ತಾಗತ್ತೆ, ಒಳ್ಳೇದು ಕೆಟ್ಟದ್ದು ಗೊತ್ತಾಗತ್ತೆ. ಆ ತಾಯಿಯಂದ್ರೆ ಕೇಳ್ತಾರೆ, ಆ ಟಿವಿಯಲ್ಲಿ ಬಂದ ತಕ್ಷಣ, ಅಮ್ಮ ನೋಡಿ ಭೀಮೇಶ್ವರ ತಕ್ಷಣ ಕಾಂಗ್ರೆಸ್ ಗೌರ್ಮೆಂಟು ಸಿದ್ದರಾಮಯ್ಯ ಭೀಮೇಶ್ವರ ತಗೊಂಡಾರ. ಅದು ಎಷ್ಟು ಇವಸ್ತದೆ ಎಷ್ಟು ಗೊತ್ತಾ? ಹದಿನೈದು ಕೆಜಿ ಒಬ್ಬರಿಗೆ, ಹತ್ತು ಜನ ಇದ್ರೆ ಒಂದೂವರೆ ಕ್ವಿಂಟಲ್. ಅದೇನಮ್ಮ ಹಾಸ್ಕೊಂಡ್ರೆ ಇಲ್ಲ, ಒಂದ್ ಮೆತ್ತಗೆ ಹೇಳ್ತೀಯ ಭೀಮೇಶ್ವರ ಬಯಸಿ ಮೆತ್ತಗೆ ಮಾಡ್ತೀಯ ಎಟ್ಲ ಬೋ. ಆಮೇಲೆ ಇವತ್ತು ನಿಮ್ಗೆಲ್ಲ ಕೂಡ ಸರ್ಕಾರಿ ಬಸ್ಗಳಲ್ಲಿ ಫ್ರೀಯಾಗಿ ಓಡಾಡುವ ಕೆಲಸವನ್ನು ಮಾಡಿದ್ದೇವೆ. ಮನೆ ಕುಟುಂಬದ ಹೆಣ್ಣು ಮಕ್ಕಳಿಗೆ ತಿಂಗಳಿಗೆ ಎರಡು ಸಾವಿರ ಕೊಡೋ ಕೆಲಸವನ್ನು ಮಾಡಿದ್ದೇವೆ. ಜೊತೆಗೆ ವಿದ್ಯಾಭ್ಯಾಸಕ್ಕೆ ಹೆಚ್ಚು ಒತ್ತು ಕೊಟ್ಟು ನಿಮ್ಮ ಮಕ್ಕಳಿಗೆ ಹಾಲು, ಮೊಟ್ಟೆ, ಬಿಸಿ ಊಟ, ಯೂನಿಫಾರ್ಮ್, ಶೂ ಇವೆಲ್ಲವರ ಜೊತೆಗೆ ಸ್ಕಾಲರ್ಶಿಪ್ ಕೂಡ ಕೊಡೋ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ಹೊಸದಾಗಿ ಈ ಸರ್ಕಾರ ಒಂದು ಘೋಷಣೆ ಮಾಡಿದ್ದೀವಿ, ಪಂಚಾಯಿತಿಗೊಂದು ಒಳ್ಳೆ ಶಾಲೆ ಮಾಡಬೇಕು. ಹೇಗಪ್ಪ ಅಂದ್ರೆ, ಪ್ರೈವೇಟ್ ಶಾಲೆ ರೀತಿಯಲ್ಲಿ ಪಂಚಾಯತಿ ಒಂದು ದೊಡ್ಡ ಶಾಲೆಯನ್ನು ಮಾಡಿ ಆ ಶಾಲೆಗೆ ಎಲ್ಲಾ ಗ್ರಾಮಗಳು ಕೂಡ ಬಸ್ ಸೌಕರ್ಯವನ್ನು ಕೊಟ್ಟು ಆ ಮಕ್ಕಳನ್ನು ತಂದು ಆ ಶಾಲೆ ವಿದ್ಯಾಭ್ಯಾಸ ಮಾಡಬೇಕು ಅಂತೇಳಿ ಈ ವರ್ಷದಿಂದ ವಿನೂತನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾನು ಕೂಡ ಸಚಿವ ನನ್ನ ಸ್ನೇಹಿತರು ಮಧುಬಗಪ್ಪರು ನನ್ನ ಸ್ನೇಹಿತರು ಕೂಡ ಮನವಿ ಮಾಡಿದ್ದೇನೆ. ನಾನು ಎಷ್ಟೇ ಕಷ್ಟ ಆದ್ರೂ ಕೂಡ ಆ ಒಂದು ಶಾಲೆಗಳನ್ನ ಕಟ್ಟಿಕೊಡ್ತೇನೆ. ನನ್ನ ತಾಲೂಕಿಗೆ ಕನಿಷ್ಠ ಪಕ್ಷ ಇಪ್ಪತ್ತು ಶಾಲೆಗಳನ್ನ ಮಂಜೂರು ಮಾಡಬೇಕು ಅಂತ ಮನವಿ ಮಾಡಿದ್ದೇನೆ. ಬಹುಶಃ ಅವರು ಮಂಜೂರು ಮಾಡಿಕೊಟ್ರೆ ಎಷ್ಟೇ ಖರ್ಚಾಗಲಿ ವಿನೂತನವಾಗಿ ಒಂದು ಐದು ಎಕರೆ ವಿಶಾಲ ಸ್ಥಳದಲ್ಲಿ ಪ್ಲೇ ಗ್ರೌಂಡ್, ಕಂಪ್ಯೂಟರ್ ಎಜುಕೇಶನ್, ಒಳ್ಳೆ ಅಡುಗೆ ಕೋಣೆ, ಇವೆಲ್ಲ ಟೀಚರ್ಸ್ಗೆ ಪಾಠ ಮಾಡ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕೊಡ್ತಕ್ಕಂಥ ಶಾಲೆಗಳನ್ನ ಖಂಡಿತವಾಗಿ ಕೂಡ ನಿರ್ಮಾಣ ಮಾಡ್ತೇವೆ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳೆಲ್ಲ ಕೂಡ.
ಮಾಡಿ ಅದ್ ಏನ್ ಸಹಕಾರ ಬೇಕೋ ಕೊಡ್ತೀನಿ ಅಂತ ಹೇಳಿದ್ಲು. ಆಯಮ್ಮ ಫಸ್ಟ್ ಫೋನಲ್ಲಿ ನನ್ಗೆ ಒಪ್ಪಿಗೆ ಕೊಟ್ಟ ಮೇಲೆ ಎಲ್ಲರೂ ಒಪ್ಪಿಗೆ ಕೊಟ್ರು. ಆಯಮ್ಮ ಈ ಊರಿನ ಪರವಾಗಿ, ಗ್ರಾಮದ ಪರವಾಗಿ ಅಭಿನಂದನೆಗಳು.